ಈ ವಯಸ್ಸಿಗೆ ಮಾತು ಎತ್ತರೆ ಸುಳ್ಳು ಹೇಳೋದನ್ನ ಕಲಿತಿದ್ದೀಯಾ? ಬೇರೆಯವರು ಆಗಿದ್ರೆ ಕಪಾಳಕ್ಕೆ ಇಷ್ಟೊತ್ತಿಗೆ ಬಿಟ್ಟಿರುತ್ತಿದ್ದರು. ನಾವು ಸ್ವಾಭಿಮಾನ ಬಿಟ್ಟು ನಿಮ್ಮಂತವರತ್ರ ಮಾತಾಡೋಂಗಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಗರಂ ಆಗಿ ಮಾತನಾಡಿದರು.
ಹಾಸನದ ಬೈಪಾಸ್ ರಸ್ತೆ ಮೂಲಕ ಸಕಲೇಶಪುರಕ್ಕೆ ಹೋಗುವ ವೇಳೆ ಬೈಪಾಸ್ ರಸ್ತೆಯ ಕಾಮಗಾರಿ ವೀಕ್ಷಣೆ ಮಾಡಿ ಮಾಹಿತಿ ಪಡೆದು ನಂತರ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸ್ವಾಭಿಮಾನ ಅಂದ್ರೆ ಏನು ಗೊತ್ತಾ? ಬೇರೆಯವರಿಗಾದ್ರೆ ಕಪಾಳಕ್ಕೆ ಬಾರಿಸೋರು. ಒಂದು ಮರಕ್ಕೆ ಮುನ್ನೂರು ಮೀಟರ್ ಬಿಟ್ಟು ಬಿಡಿ, ಇನ್ನೊಂದಕ್ಕೆ ಒಂದು ಕಿಲೋಮೀಟರ್ ಬಿಡಿ. ಒಂಬತ್ತು ಕಿಲೋಮೀಟರ್ ಕೆಲಸ ಪೂರೈಸುವುದಕ್ಕೆ ನಿಮಗೆ ಏನು ಸಮಸ್ಯೆ? ನಾನು ಆರೋಪಿ ಅಂತ ಹೇಳುತ್ತಲೇ ಇಲ್ಲ. ಕೆಲಸವನ್ನು ಇನ್ನೂ ಪ್ರಾರಂಭಿಸಿಲ್ಲ. ಈ ವಯಸ್ಸಿಗೆ ಮಾತು ಎತ್ತರೆ ಸುಳ್ಳು ಹೇಳುವುದನ್ನ ಕಲಿತಿದ್ದೀಯಾ? ಸೂರ್ಯನಿಗೆ ಟಾರ್ಚರ್ ಆಗುವ ರೀತಿಯಲ್ಲಿ ಮಾತನಾಡುತ್ತೀಯಾ ಎಂದು ಅಸಮಾಧಾನ ವ್ಯಕ್ತಪಡಿಸಿ ರಾಷ್ಟ್ರೀಯ ರಸ್ತೆ ಪ್ರಾಧಿಕಾರದ ಅಧಿಕಾರಿಗಳಿಗೆ ಸಚಿವರು ಚಳಿ ಬಿಡಿಸಿದರು. ಯಾವನ್ರಿ ನಿಮಗೆಲ್ಲ ಇಲ್ಲಿಗೆ ಕಳಿಸಿದವನು? ನಿಮ್ಮ ಬಳಿ ಮಾತನಾಡಬೇಕಲ್ಲ, ಅದು ನಮ್ಮ ದೌರ್ಭಾಗ್ಯ. ನಮಗೆ ಮಾನ ಮರ್ಯಾದೆ ಸ್ವಾಭಿಮಾನ ಬಿಟ್ಟು ನಿಮ್ಮ ಹತ್ತಿರ ಮಾತನಾಡಬೇಕು. ನಾವು ಹೇಳೋದು ಅರ್ಥವಾದರೆ ನಿಮಗೆ ಅರ್ಥವಾಗುತ್ತದೆ. ಒಬ್ಬ ಸಚಿವ ನಿಂತು ನಿಮ್ಮಂತ ಕೆಲಸಕ್ಕೆ ಬಾರದವರು ಸುಳ್ಳು ಹೇಳಿಕೊಂಡು ಹೇಳುವವರ ಬಳಿ ನಿಂತು ಮಾತನಾಡಬೇಕು. ನಿಮಗೆ ಏನು ತಲೆಗೆ ಹೋಗುವುದಿಲ್ಲ. ಏನ್ರಿ ತಿಳಿದುಕೊಂಡಿದ್ದೀರಾ? ಬೇರೆಯವರು ಆಗಿದ್ದರೆ ಕಪಾಳಕ್ಕೆ ಇಷ್ಟೊತ್ತಿಗೆ ಬಿಡುತ್ತಿದ್ದರು. ಇಷ್ಟು ಸುಳ್ಳು ಹೇಳುತ್ತೀರಲ್ಲ, ಒಂದು ಜವಾಬ್ದಾರಿ ನಿಮಗೆ ಇಲ್ಲವೇ? ನಮಗೆ ಅಷ್ಟು ಸಿಟ್ಟು ಬರುತ್ತದೆ. ಇದು ನಿಮ್ಮ ಪರವಾದಿ, ನಿಮಗೆ ಹೇಳುವವರು ಕೇಳುವವರಿಲ್ಲ. ಸೆಂಟ್ರಲ್ ಗವರ್ಮೆಂಟ್ ಎಂದು ಹೇಳಿಕೊಂಡು ನೀವು ಮಾಡಿದ್ದೇ ಕೆಲಸ. ಇಲ್ಲಿ ಏನೇನು ಹೇಳುತ್ತಾರೆ, ಆದರೆ ಬೈಪಾಸ್ನಲ್ಲಿ ಏನೂ ಇಲ್ಲ. ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಆಗಿ ಎಷ್ಟು ದಿವಸ ಆಗಿದೆ? ಇನ್ನೂ ಟೂ ಲೈನ್ನಲ್ಲೇ ಓಡಿಸುತ್ತಿದ್ದಾರೆ. ಇಷ್ಟು ದಿವಸ ಏಕೆ ಕೆಲಸ ಆಗಿಲ್ಲ ಎಂದು ಪ್ರಶ್ನೆ ಮಾಡಿದರು. ಇದೇ ವೇಳೆ ಶಾಸಕ ಕೆಎಂ ಶಿವಲಿಂಗೇಗೌಡ ಸಚಿವರ ಮಾತಿಗೆ ಮಾತನಾಡಿ, ಪ್ರಮುಖವಾಗಿ ಈ ಕಾಮಗಾರಿಯ ಗುತ್ತಿಗೆದಾರರೇ ಸರಿಯಾಗಿಲ್ಲ. ಸಭೆಯಲ್ಲಿ ಅನೇಕ ಬಾರಿ ಚರ್ಚೆ ಮಾಡಿದ್ದು ಇಂತಹ ಕಾಂಟ್ರಾಕ್ಟ್ಗಳ ಏಜೆನ್ಸಿಯವರನ್ನು ಇಟ್ಟುಕೊಂಡು ಬರುತ್ತಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇದೇ ವೇಳೆ ಸಂಸದ ಶ್ರೇಯಸ್ ಎಂ ಪಾಟೀಲ್, ಶಾಸಕ ಕೆಎಂ ಶಿವಲಿಂಗೇಗೌಡ, ಜಿಲ್ಲಾಧಿಕಾರಿ ಕೆಎಸ್ ಸತ್ಯಭಾಮ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.